ಸಹೃದಯಿ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ಇಂದಿನ ವಿಷಯ ತುಂಬಾ ಸ್ಪೆಷಲ್ ಆಗಿದೆ. ಏನು ಅಂತಂದ್ರೆ ಚಾಣಕ್ಯನ ನೀತಿಯ ಬಗ್ಗೆ ತಿಳ್ಕೊಳ್ಳೋಣ ಅಂತ. ಏನ್ ಮೇಡಮ್ ಚಾಣಕ್ಯ ನೀತಿ, ಚಾಣಕ್ಯ ನೀತಿ ನಿಂತ್ಕೊಂಡು ನಾವೇನಾದ್ರು ದೇಶ ಆಳ್ಬೇಕಾ ಅನ್ನೋ ಕ್ವಶನ್ ನಿಮ್ಗೂ ಇರ್ಬೋದಲ್ವಾ? ಸಾಮಾನ್ಯ ಪ್ರಜೆಯನ್ನೇ ಮೌರ್ಯ ವಂಶದ ದೊರೆಯನ್ನಾಗಿ ಮಾಡಿದಂಥ ಚಾಣಕ್ಯ ನೀತಿ ನಮಗೂ ಹೆಲ್ಪ್ ಆಗದೆ ಇರುತ್ತಾ? ನಮ್ಮ ಜೀವನಕ್ಕೂ ಆ ಒಂದು ಏನಂತ ಹೇಳ್ತಾರೆ, ನಮ್ಮ ಜೀವನದಲ್ಲೂ ನಾವು ತೊಡಗಿಸ್ಕೊಳ್ಬೇಕಾದ ಒಂದು ನೀತಿಯನ್ನ ಅದರಲ್ಲಿ ಖಂಡಿತ ಹೇಳಿದೆ ಹೇಳಿದ್ದಾರೆ. ಅದನ್ನೇ ನಾನು ಚರ್ಚೆ ಮಾಡೋಣ, ಅದನ್ನೇ ತಿಳಿಸೋಣ ಅಂತ ಹೇಳಿ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಸರಿ, ಈ ಚಾಣಕ್ಯ ನೀತಿಯನ್ನ ತಿಳ್ಕೊಳ್ಳಿಲ್ಲ ಅಂದ್ರೆ ಏನಾದ್ರು ಸಮಸ್ಯೆನಾ? ಅದರಿಂದ ಏನಾಗತ್ತೆ? ಆಗತ್ತೆ ನಷ್ಟ ನಮ್ಗೇನೆ. ಯಾಕಂದ್ರೆ ಒಂದು ಉದಾಹರಣೆ ಕೊಡ್ತೀನಿ. ಈಗ ನಾವು ದೊಡ್ಡವರ, ಈಗ ನಮ್ಮ ಹಿರಿಯರ ಜೀವನವನ್ನ ನಾವು ನೋಡಿ, ಅಲ್ಲಿ ಅವ್ರು ಮಾಡಿರುವಂತ ತಪ್ಪುಗಳು, ಒಳ್ಳೆತನಗಳನ್ನ ನಾವು ನೋಡಿ ಕಲ್ತ್ರೆ ನಾವು ಬೇಗ ಅಚೀವ್ ಮಾಡ್ಬೋದು. ಇಲ್ಲ ನನ್ನ ಜೀವನದಲ್ಲೇ ಕಷ್ಟ ಬರ್ಲಿ, ನಾನು ಬಿದ್ದು ಎದ್ದು ನಡಿತೀನಿ ಅಂದ್ರೆ ತುಂಬಾ ಟೈಮ್ ತಗೊಳುತ್ತೆ, ನಮ್ಗೆ ಸಕ್ಸಸ್ ಅನ್ನು ಕಾಣೋದು ಲೇಟ್ ಆಗುತ್ತೆ. ಹಾಗಾಗಿ ಇಂಥ ಪುಸ್ತಕಗಳಲ್ಲಿ ಇಂಥ ನೀತಿ, ಚಾಣಕ್ಯ ನೀತಿಯಲ್ಲಿರುವಂತ ಅಂಶಗಳನ್ನ ನಾವು ತಗೊಂಡು ಅದರ ಲಾಭಾಂಶವನ್ನ ನಾವು ಪಡಿಬೇಕು. ಆವಾಗ್ಲೇ ನಾವು ಜಾಣರಾಗ್ತೀವಿ. ಸೊ ಹಾಗಾಗಿ ಇವ್ರನ್ನ ಹೇಳಿರುವಂತಹ ನೀತಿಗಳು ಏನೇನಿದೆ, ಏನನ್ನ ಮಾಡ್ಬೇಕು, ಏನನ್ನ ಮಾಡಬಾರ್ದು, ಏನ್ ಮಾಡಿದ್ರೆ ಏನ್ ಪರಿಣಾಮ ಆಗುತ್ತೆ ಅನ್ನೋದನ್ನ ತುಂಬಾ ಅದ್ಭುತವಾಗಿ ವಿವರಿಸಿದ್ದಾರೆ. ನಾವು ಒಂದೊಂದನ್ನಾಗಿ ನೋಡ್ತಾ ಬರೋಣ. ನಾನು ಇದ್ರಲ್ಲಿ ತುಂಬಾ ಒಂದೇ ಸರಿ ಹೇಳೋದಕ್ಕೆ ಆಗೋದಿಲ್ಲ. ಒಂದಿಷ್ಟು ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಐದೈದು ನಿಮಿಷ, ಒಂದೊಂದ್ ಎರಡೆರಡು ಪಾಯಿಂಟ್ ತಗೊಂಡು ಅದನ್ನ ತಿಳ್ಕೊಂತ ಬರೋಣ. ಮೊದಲನೇದಾಗಿ ವಿದ್ಯಾರ್ಥಿಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಏನು ಅಂತಂದ್ರೆ, ಬುದ್ಧಿವಂತನೂ ಕೂಡ ಕೆಲವೊಮ್ಮೆ ಮೂರ್ಖ ವಿದ್ಯಾರ್ಥಿಗಳಿಗೆ ಹಿತೋಪದೇಶ ಮಾಡುವುದರಿಂದ, ಫಸ್ಟ್ ಪಾಯಿಂಟ್, ಶೀಲವಿಲ್ಲದ ಸ್ತ್ರೀಗೆ ಆಸರೆಯನ್ನು ನೀಡುವುದರಿಂದ ಮತ್ತು ಅದೃಷ್ಟಹೀನನ ಸ್ನೇಹ ಬೆಳೆಸುವುದರಿಂದ ದುಃಖವನ್ನ ಅನುಭವಿಸ್ತಾನೆ. ಮೂರ್ಖ ವಿದ್ಯಾರ್ಥಿಗಳಿಗೆ ಏನೂ ರುಚಿಸೋದಿಲ್ಲ, ಅಭ್ಯಾಸ ಮಾಡ್ಬೇಕೆಂದ್ರೇನೆ ಆತನಿಗೆ ಹಿಡಿಸೋದಿಲ್ಲ. ಇಂಥ ಸಂದರ್ಭದಲ್ಲಿ ಆ ವಿದ್ಯಾರ್ಥಿಗಳಿಗೆ ಹಿತೋಪದೇಶ ನೀಡುವುದು ಗೋರ್ಕಲ್ಲ ಮೇಲೆ ಮಳೆ ಸುರಿದಂತೆ, ವ್ಯರ್ಥ ಕಸರತ್ತು ಆಗೋದ್ರಲ್ಲಿ ಏನೂ ಸಂದೇಹವಿಲ್ಲ ಅಂತ ಹೇಳಿ ಚಾಣಕ್ಯ ಹೇಳ್ತಾರೆ. ಅಂತ ಹೇಳಿದ್ರೆ ಈ ಪಾಯಿಂಟ್ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ. ನಮ್ಮ ಒಂದು ಬುದ್ಧಿ ಮಾತು, ನಾವು ಹೇಳುವಂತ ಅಂಶಗಳು ಎಲ್ರಿಗೂ ಇಷ್ಟ ಆಗೋದಿಲ್ಲ. ಅವ್ರಿಗೆ ಒಂದ್ ಗೋರ್ಕಲ್ಲ ಮೇಲೆ ಮಳೆ ಸುರಿದ್ರೆ ಏನಾದ್ರೂ ಪ್ರಯೋಜನ ಇದೆಯಾ, ಏನಾದ್ರೂ ಎಫೆಕ್ಟ್ ಆಗುತ್ತಾ? ಅದೇ ತರ. ಹಾಗಾಗಿ ನಾವು ಅವರ ಅವ್ರಿಗೆ ಉಪದೇಶ ಮಾಡೋದನ್ನ ಬಿಟ್ಟು ಬಿಡ್ಬೇಕು, ನಮ್ಮ ಸಮಯವನ್ನ ನಾವು ಉಳಿಸ್ಕೋಬೇಕು ಅನ್ನೋದು ಇದ್ರ ನೀತಿಯಾಗಿರುತ್ತೆ. ಎರಡನೇ ಪಾಯಿಂಟ್, ಆಚಾರ ವಿಚಾರವಿಲ್ಲದ ಸ್ತ್ರೀಗೆ ಆಸರೆ ನೀಡುವುದು ಸಹ ಮಾರಿಯನ್ನು ಮನೆಗೆ ತಂದುಕೊಂಡಂತೆಯೇ ಸರಿ. ಆಚಾರ ಇಲ್ಲ, ವಿಚಾರ ಇಲ್ಲ, ದೊಡ್ಡವರು ಸಣ್ಣವರು ಏನೂ ಗೊತ್ತಿಲ್ಲ ಅಂದ್ರೆ ಒಂದು ಸಂಸ್ಕೃತಿನ ಕಲ್ತಿಲ್ಲ, ಏನು ಪದ್ಧತಿ ಅಂತವ್ರು ನಾವು ಮನೆಗ್ ತಗೊಂಡ್ ಬಂದು ಅವ್ರನ್ನ ಬದಲು ಮಾಡ್ತೀನಿ ಅಂತ ಹೇಳಿದ್ರೆ ಅದು ಅಷ್ಟು ಸುಲಭದ ಕೆಲ್ಸ ಅಲ್ಲ. ಮಾರಿನ ಮನೆಗ್ ತಂದಾಗ ಏನಾಗುತ್ತೆ, ಹಾಗೆ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ ಅಂತ ಇವ್ರು ಹೇಳ್ತಾರೆ.
ಹಾಗೆಯೇ ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಂಡ ವ್ಯಕ್ತಿಯು ನಿರ್ಭಾಗ್ಯನೆನಿಸುತ್ತಾನೆ. ಎಲ್ಲದಕ್ಕೂ ಆತನು ತನ್ನ ಅದೃಷ್ಟವನ್ನ ಹಳಿಯುತ್ತಲೇ ಇರುತ್ತಾನೆ. ಇಂಥವರ ಸ್ನೇಹ ಮಾಡುವುದರಿಂದ ನಮಗೂ ಸಹ ಋಣಾತ್ಮಕ ಭಾವನೆಗಳು ಬಂದು ನಮ್ಮ ಮನಸ್ವಾಸ್ಥ್ಯವನ್ನ ಹಾಳು ಮಾಡುತ್ತದೆ. ಆದ್ದರಿಂದ ಇಂಥವರ ದುಸ್ಸಾಹ ಬೇಡವೆಂದು ಇವ್ರು ಹೇಳ್ತಾರೆ. ಇದು ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಅಂದ್ರೆ ನಾವು ಎಂತವರ ಸ್ನೇಹ ಮಾಡ್ಬೇಕು, ಎಂತವರ ಸ್ನೇಹ ಮಾಡ್ಬಾರ್ದು. ಕೆಲವ್ರು ಇರ್ತಾರೆ, ಜೀವನದಲ್ಲಿ ಒಂದಿಷ್ಟು ಕಷ್ಟ ಬಂದ್ರೆ ನನ್ ಹಣೆ ಬರ ಸರಿ ಇಲ್ಲ, ದೇವ್ರು ನನಗ್ ಮೋಸ ಮಾಡ್ಬಿಟ್ಟ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಈ ಏನು ಒಟ್ಟಿನಲ್ಲಿ ಯಾವ್ದು ಸರಿ ಇಲ್ಲ ಅಂತ ಹಣಗ್ತಾರೆ ಇರ್ತಾರೆ, ಜೀವನವನ್ನ ಸವಿಸ್ತಾರೆ. ಅವ್ರಿಗೆ ಬರೀ ನೆಗೆಟಿವ್ ಥಾಟ್, ಎಲ್ಲದ್ರಲ್ಲೂ ತಪ್ಪು ಹುಡುಕ್ತಾರೆ. ಅಂಥವರ ಸ್ನೇಹವನ್ನ ನಾವು ಕ್ರಮೇಣ ಮಾಡಿದ್ರೆ ಏನಾಗತ್ತೆ, ಅವರ ನೆಗೆಟಿವ್ ಗುಣಗಳು ನಮ್ಮನ್ನು ಆವರಿಸ್ಕೊಂಡ್ಬಿಡುತ್ತೆ, ನಾವು ಅವ್ರ ತರನೇ ಆಗ್ತೀವಿ. ಹಾಗಾಗಿ ಅಂತಹ ವ್ಯಕ್ತಿಯಿಂದ ನಾವು ದೂರ ಇದ್ದಷ್ಟು ನಮ್ಗೆ ಒಳ್ಳೇದು ಅಂತ ಹೇಳಿ ಇದ್ರಲ್ಲಿ ಹೇಳ್ತಾರೆ. ಇದು ನಿಜವಾಗ್ಲೂ ನಮ್ಗೆ ಉಪಯುಕ್ತವಾದ ಮಾಹಿತಿ ಅಲ್ವಾ? ಹಾಗಾಗಿ ಈಗ ನಾವು ಮೂರು ವಿಷಯ ತಿಳ್ಕೊಂಡ್ವಿ. ಮೊದಲನೇದು ವ್ಯರ್ಥ ವ್ಯರ್ಥ ಬೋಧನೆ, ವೇಸ್ಟು. ವ್ಯರ್ಥವಾಗಿ ನಾವು ಯಾರಿಗೂ ಏನು ಪಾಠ ಮಾಡೋದಕ್ಕೆ, ಲೆಕ್ಚರ್ ಕೊಡೋದಕ್ಕೆ ಹೋಗ್ಬಾರ್ದು, ಅದು ವ್ಯರ್ಥವಾಗುತ್ತೆ. ಹಾಗಾಗಿ ಎರಡನೇದು, ನಾವು ಸಂಸ್ಕೃತಿ, ಆಚಾರ ವಿಚಾರ ಇಲ್ಲದವರನ್ನ ಸರಿ ಮಾಡ್ತೀನಿ, ಅದು ಬದಲು ಮಾಡ್ತೀನಿ ಅಂತ ಹೇಳಿ ತಿಳ್ಕೊಳ್ಳೋದು ಅಷ್ಟು ಸುಲಭವಲ್ಲ. ಮೂರನೇ ಪಾಯಿಂಟು, ಎಂತವರ ಸ್ನೇಹ ಮಾಡ್ಬೇಕು ಮಾಡಬಾರ್ದು ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಇದು ಚಾಣಕ್ಯ ನೀತಿಯಲ್ಲಿ ಬಂದಂತ ಒಂದಿಷ್ಟು ವಿಷಯಗಳು. ಸೊ ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಇಂಥ ಒಂದು ಒಂದಿಷ್ಟು ವಿಷಯಗಳನ್ನ ಮುಂದಿನ ವಿಡಿಯೋದಲ್ಲಿ ಕೂಡ ತಿಳಿಸ್ತಾ ಹೋಗ್ತೀನಿ. ಹ್ಮ್ ಹಾಗಾಗಿ ನಿಮ್ಗೆ ಮಾಹಿತಿ ಇಷ್ಟ ಆಗಬಹುದು ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ಸೊ ಇಂತಹ ಮಾಹಿತಿ ಬೇಕಂತ ಹೇಳಿದ್ರೆ ನನ್ನ Shanthi with mahiti channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಹಾಗೆ ಸಾಧ್ಯವಾದ್ರೆ ಶೇರ್ ಕೂಡ ಮಾಡಿ. ಸೊ ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂಥ ನಿಮ್ಗೆಲ್ರಿಗೂ ನನ್ನ ಧನ್ಯವಾದಗಳು. Thank you so much.